ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು 2025ರಲ್ಲಿ ಬಹಳಷ್ಟು ಜನಪ್ರಿಯವಾಗಿರುವಂತಹ ಒಂದು ಟ್ರೆಂಡಿಂಗ್ ಆಗ್ತಿರುವಂತಹ ಆ್ಯಪ್ಸ್ಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ಹಾಗೆ ನಿಮಗೆ ಉಪಯೋಗವಾಗುವ ಪ್ರಾಡಕ್ಟಿವಿಟಿ ಟೂಲ್ಸಿಂದ ಹಿಡಿದ್ಬಿಟ್ಟು ಕ್ರಿಯೇಟಿವಿಟಿ ಬೂಸ್ಟರ್ಸ್ ತನಕ ಈ ವಿಡಿಯೋದಲ್ಲಿ ನಾವು ತಿಳ್ಕೊಬೋದಾಗಿರತ್ತೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಇಷ್ಟ ಆಯ್ತಂದರೆ ನಿಮಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ, ನಾವೀಗ ಫಸ್ಟ್ನೇದಾಗಿ 2025ರಲ್ಲಿ ಯಾವ ಆ್ಯಪ್ಸ್ಗಳು Trend ಆಗ್ತಿವೆ ಅಂಥೇಳಿ ತಿಳ್ಕೊತಾ ಹೋಗೋಣ. ಫಸ್ಟ್ನೇದು ಆ್ಯಪ್ ಯಾವುದು ಅಂದರೆ ಪ್ರಾಡಕ್ಟಿವಿಟಿ ಆ್ಯಪು. ಇದು ನಿಮ್ಮ ಕೆಲಸವನ್ನು ಸುಲಭವಾಗಿಸುತ್ತೆ. ಅದೇ ರೀತಿ second one app AI based social media app. ಇವು ಹೊಸ ರೀತಿಯ ಕನೆಕ್ಟ್ ಆಗುವಂತಹ ಎಕ್ಸ್ಪೀರಿಯನ್ಸನ್ನು ನಿಮಗೆ ನೀಡುತ್ತೆ. ಅದೇ ರೀತಿ third one learning or finance app. ಇದು ಬಡ್ಜೆಟ್ನ ಮ್ಯಾನೇಜ್ ಮಾಡೋಕ್ಕೆ ಪರ್ಫೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಈ ಆ್ಯಪ್ಸ್ಗಳೆಲ್ಲವೂ ಯಾಕೆ Trend ಆಗ್ತಿದೆ ಅಂತ ಅಂದರೆ ನಾವಿದನ್ನ ಈಸಿಯಾಗಿ ಯೂಸ್ ಮಾಡ್ಬೋದಾಗಿರುತ್ತೆ. ಹಾಗೆ modern features like AI integration, ಇದರಲ್ಲಿ ನೋಟಿಫಿಕೇಷನ್ಸ್ ಕೂಡ ಸಿಗುತ್ತೆ. ಅದೇ ರೀತಿ ಟ್ರ್ಯಾಕಿಂಗ್ ಆ್ಯಂಡ್ ಪರ್ಸ್ನಲೈಸೇಷನ್ ಆಪ್ಷನ್ಸ್ಗಳಿವೆ. ಇವೆಲ್ಲವೂ ನಮ್ಮ ಡೈಲಿ ಲೈಫ್ಗೆ ಹೆಲ್ಪ್ ಮಾಡ್ತಾ ಇದೆ. ಆದ್ದರಿಂದ ಈ ಆ್ಯಪ್ಸ್ಗಳೆಲ್ಲವೂ ಕೂಡ ಈಗ Trend ಆಗ್ತಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಆ್ಯಪ್ಸ್ಗಳ ಬಗ್ಗೆ ಯೂಸರ್ಸ್ ಎಲ್ಲ ಏನೇನು ಫೀಡ್ಬ್ಯಾಕ್ನ ನೀಡ್ತಾ ಇದ್ದಾರೆ ಅಂಥೇಳಿ ನಾವು ತಿಳ್ಕೊಳ್ಳೋಣ. ಈ ಆ್ಯಪ್ನ ಯೂಸ್ ಮಾಡೋದ್ರಿಂದ ಟೈಮ್ ಸೇವ್ ಆಗ್ತಾ ಇದೆ ಅಂಥೇಳಿ ಹೇಳ್ತಾ ಇದ್ದಾರೆ. ಅದೇ ರೀತಿ ವರ್ಕ್ ಪ್ರಾಡಕ್ಟಿವಿಟಿ ಡಬಲ್ ಆಗ್ತಿದೆ. ಹಾಗೆ ಮೈಂಡ್ ರಿಲ್ಯಾಕ್ಸ್ ಆಗುವಂತಹ ಆ್ಯಪ್ ಅಂಥೇಳಿ ಗೊತ್ತಾಯಿತು ಅಂಥೇಳಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಎಲ್ಲ ಯೂಸರ್ಸ್ಗಳು ಫೀಡ್ಬ್ಯಾಕ್ಸ್ಗಳನ್ನ ನೀಡ್ತಾ ಇದ್ದಾರೆ. ಹಾಗೆ ಈಗ ನಾವು ಕೆಟಗರೀಸ್ ವೈಸ್ ಆ್ಯಪ್ಗಳನ್ನ ಬಗ್ಗೆ ತಿಳ್ಕೊತಾ ಹೋಗೋಣ. ಫಸ್ಟ್ನೇದಾಗಿ ಸೋಷಿಯಲ್ ಮೀಡಿಯಾ. ಎಕ್ಸಾಂಪಲ್ಸ್ ಅಂದರೆ Instagram ಆಗಿರ್ಬೋದು. ಈ ರೀತಿ ಎಲ್ಲ ಆ್ಯಪ್ಸ್ಗಳನ್ನೆಲ್ಲ ಈಗ ಯಂಗ್ ಜನ್ರೇಷನ್ಸ್ ಎಲ್ಲ ಯೂಸ್ ಮಾಡ್ತಿದ್ದಾರೆ. ಅದೇ ರೀತಿ ಹೆಲ್ತ್ ರಿಲೇಟೆಡ್ ನಾವು ನೋಡೋದಾದರೆ diet and fitness tracking apps, ಇದು ಡೈಲಿ ಪ್ರೋಗ್ರೆಸ್ನ ಚೆಕ್ ಮಾಡ್ಬೋದು ಇದರಲ್ಲಿ. ಅದೇ ರೀತಿ ಫೈನಾನ್ಸ್ ರಿಲೇಟೆಡ್ ನಾವು ನೋಡೋದಾದರೆ ಸ್ಪೆಂಡಿಂಗ್ ಕಂಟ್ರೋಲ್ ಆ್ಯಪ್ಸ್ 2025ರ ಬಜೆಟ್ಗೆ ಬೆಸ್ಟ್ ಆಗಿರುವಂತಹ ಆ್ಯಪ್ ಅಂತಲೇ ಹೇಳ್ಬೋದು. ಹಾಗೆ ಎಂಟರ್ಟೈನ್ಮೆಂಟ್ ರಿಲೇಟೆಡ್ ನಾವು ನೋಡ್ತಾ ಹೋಗೋದಾದರೆ ಮೂವೀಸ್ ಆಗಿರ್ಬೋದು, ಗೇಮಿಂಗು, ಮ್ಯೂಸಿಕ್ಕು ಇವೆಲ್ಲವೂ ಆಲ್ ಇನ್ ಒನ್ ಆ್ಯಪ್ಸಲ್ಲಿ ಸಿಗತ್ತೆ. ಹಾಗೆ ಈಗ ಹೊಸ ಟೆಕ್ನಾಲಜಿ ಏನು ಇಂಟ್ರೊಡ್ಯೂಸ್ ಆಗ್ತಿದೆ ಅಂಥೇಳಿ ನಾವು ತಿಳ್ಕೊಳ್ಳೋದಾದರೆ AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, AR ಅಂದರೆ ಆಗ್ಮೆಂಟೆಡ್ ರಿಯಾಲಿಟಿ, ಹಾಗೆ VR virtual reality.
ಸೊ ಈ ಎಲ್ಲ ಆ್ಯಪ್ಸ್ಗಳೇನಿದಾವಲ್ಲ, ಇವೆಲ್ಲವೂ ಇಂಟಿಗ್ರೇಟ್ ಆಗ್ತಿರುವಂತಹ ಹೊಸ ಆ್ಯಪ್ಸ್ಗಳಾಗಿವೆ. ಇವು ನಿಮ್ಮ ಫ್ಯೂಚರ್ ಆಗಿರ್ಬೋದು, ಹಾಗೆ ರೆಡಿ ಲೈಫ್ಗೆ ಪರ್ಫೆಕ್ಟ್ ಆಗಿರುವಂತಹ ಆ್ಯಪ್ಸ್ಗಳಾಗಿದೆ. ಹಾಗೆ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. Technology day by day update ಆಗ್ತಾ ಇದೆ. ಹಾಗೆ ನ್ಯೂ ಆ್ಯಪ್ಸ್ಗಳನ್ನು ಟ್ರೈ ಮಾಡ್ತಾ ನಿಮ್ಮ ಪ್ರೊಡಕ್ಟಿವಿಟಿ, ಕ್ರಿಯೇಟಿವಿಟಿ ಮತ್ತು ಲೈಫ್ ಸ್ಟೈಲ್ನ ಎನ್ಹಾನ್ಸ್ ಮಾಡುವಂತಹ ಸಮಯ ಕೂಡ ಇದಾಗಿದೆ ಅಂತಲೇ ಹೇಳ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು 2025ರ ಯಾವ ಆ್ಯಪ್ನ ನೀವು ನಿಮ್ಮ ಫೇವ್ರೆಟ್ ಆ್ಯಪ್ ಆಗಿ ಬಳಸ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. Thank you for watching.